Hi friends, welcome back to Sirikeshava Kannada vlogs. ಈಗ ಮಜ್ಜಿಗೆ ಸಾರು ಮಾಡ್ತಾ ಇದ್ದೀನಿ. ಮಜ್ಜಿಗೆ ಸಾರನ್ನ ಮಾಡೋದಕ್ಕೆ ಏನೇನು ಬೇಕು ಅಂತ ನಾನು ತೋರಿಸ್ತೀನಿ, ಬನ್ನಿ. ಇವಾಗ ಇವಾಗ ಮಜ್ಜಿಗೆ ಸಾಂಬಾರು ಮಾಡ್ತಾ ಇದ್ದೀನಿ. ಮಜ್ಜಿಗೆ ಸಾರಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಹೇಳ್ತೀನಿ. ಮಜ್ಜಿಗೆನ ಹೇಗೆ ಮಜ್ಜಿಗೆಯಲ್ಲಿ ಸಾರು ಮಾಡೋದು ಅಂತ, ಬಟ್ ಮಾಡ್ಬೋದು ಎಲ್ಲರೂ. ಆದರೆ ನಾನು ಈಗ ಮಜ್ಜಿಗೆ ಸಾರು ಮಾಡೋದನ್ನು ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಒನ್ ಟೈಮ್ಗೆ ನೀವು ಮಜ್ಜಿಗೆ ಸಾರನ್ನ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇದು ನೋಡಿ, ಈ ಥರ ಮಜ್ಜಿಗೆ, ಇದನ್ನು ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ತೊಗೊಂಡಿದ್ದೀನಿ, ಕಾಯಿ ತೊಗೊಂಡಿದ್ದೀನಿ, ಒನ್ ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿನ ಸಿಪ್ಪೆನ ತೆಗೆದು ಇಟ್ಕೊಂಡಿದ್ದೀನಿ. ಇಷ್ಟನ್ನು ರುಬ್ಬೋದಕ್ಕೆ ಹಾಕೋತೀನಿ. ಮತ್ತು ಬೇಳೆ ಸಾರು ಪುಡಿನ ಇದಕ್ಕೆ ರುಬ್ಬೋದಕ್ಕೆ ಹಾಕೋತೀನಿ. ಮತ್ತು ಇದು ಹಾಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಹಾಕಿದಷ್ಟು ಒಗ್ಗರಣೆಗೆ ಅದ್ರ ಫ್ಲೇವರ್ ಚೆನ್ನಾಗಿರುತ್ತೆ. ಸಾಂಬಾರು ಗಮ್ ಅಂತ ಸ್ಮೆಲ್ ಬರುತ್ತೆ, ಚೆನ್ನಾಗಿ ಸ್ಮೆಲ್ ಬರುತ್ತೆ. ಅದರಿಂದ ಕರ್ಬೇವಿನ ಸೊಪ್ಪು ನೀವು ಇದಕ್ಕೆ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹುಣಸೆಹಣ್ಣು ಹಾಕೊಳ್ಳೋವಂಥ ಅವಶ್ಯಕತೆ ಇಲ್ಲ, ಯಾಕೆಂದರೆ ಮಜ್ಜಿಗೆಲಿ ಕೂಡ ಹುಳಿ ಇರುತ್ತಲ್ಲ, ಅದಕ್ಕೆ ಇದು ಸ್ವಲ್ಪ ಹುಳಿ ಬಂದಿರೋ ಮಜ್ಜಿಗೆನೇ ತೊಗೊಂಡಿದ್ದೀನಿ. ಅಂದರೆ ಅವಾಗಿನ ನಂದಿನಿ ಮೊಸರು ಅವಾಗ ತಂದು ಮಜ್ಜಿಗೆ ಮಾಡಿರ್ತೀವಲ್ಲ, ಅದಕ್ಕಿಂತ ಒಂದಿನ ಹಿಟ್ಟು ಮಜ್ಜಿಗೆ ನಾವು ಮಾಮೂಲಿ ಮಸ ಹಾಲಿಗೆ ಹೆಪ್ಪಾಕಿ ಮಜ್ಜಿಗೆ ಮಾಡ್ತೀವಲ್ಲ, ಅದು ಕೂಡ ಚೆನ್ನಾಗಿ ಅದೇ ಚೆನ್ನಾಗಿರುತ್ತೆ ಇದಕ್ಕೆ. ಅದಕ್ಕೆ ನಾನು ಆ ಥರ ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಇದು ಹಾಲಿಗೆ ಹೆಪ್ಪಾಕಿ ಅದು ಹುಳಿ ಬಂದ ಮೇಲೆ ಕಡ್ದಿರುವಂತಹ ಮಜ್ಜಿಗೆ ಇದು. ಇವಾಗ ಇದನ್ನು ಇಷ್ಟನ್ನು ರುಬ್ಕೋತೀನಿ. ಇದಕ್ಕೆ ಬೇಳೆ ಸಾರು ಪುಡಿ ಒಂದು ಎರಡು ಟೀ ಸ್ಪೂನ್ ಬೇಳೆ ಸಾರು ಪುಡಿ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಸಾಂಬಾರು ಅಷ್ಟನ್ನು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಬೇಳೆ ಸಾರು ಪುಡಿ ಹಾಕ್ಕೊಂಡು ನಾನು ಇದಕ್ಕೆ ರುಬ್ಕೋತೀನಿ. ಇವಾಗ ಇವಾಗ ಜಾರ್ಗೆ ಬೇಳೆ ಸಾರು ಪುಡಿ ಹಾಕ್ಕೊಂಡಿದ್ದೀನಿ. ಇವಾಗ ಕಾಯಿ, ಈರುಳ್ಳಿ ಮತ್ತು ಜೀರಿಗೆ, ಬೆಳ್ಳುಳ್ಳಿ ಹಿಡಿದಿಟ್ಟಿದ್ನಲ್ಲ, ಸಿಪ್ಪೆ ತೆಗೆದು ಇಟ್ಟಿದ್ನಲ್ಲ, ಅದು ಇಷ್ಟನ್ನು ಹಾಕೊಂಡು ಇವಾಗ ಚೆನ್ನಾಗಿ ನುಣ್ಣಗೆ ರುಬ್ಕೋತೀನಿ. ಇವಾಗ ಬಿಟ್ಕೊಂಡಿದ್ದೀನಿ, ಒಗ್ಗರಣೆ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಇವಾಗ ಒಗ್ಗರಣೆನ ಮಾಡ್ಕೋತಾ ಇದ್ದೀನಿ. ನಾನು ಇನ್ನೇನು ಈರುಳ್ಳಿ ಮೆಣಸಿನ್ಕಾಯೆಲ್ಲ ಮಾಮೂಲಿ ಒಗ್ಗರಣೆ ಮಾಡ್ತೀವಲ್ಲ ಹಾಗೆ ಮಾಡ್ಕೊಳ್ಳೋದು. ಇವಾಗ ರುಬ್ಬಿಟ್ಕೊಂಡಿರೋಂತಹ ಪೇಸ್ಟನ್ನು ಇದಕ್ಕೆ ಹಾಕ್ತೀನಿ. ಇವಾಗ ಸ್ವಲ್ಪ ನೀರು ಹಾಕೊಳ್ಳೋಣ. ಇಷ್ಟು ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಮಾಡಿಕೊಂಡು ಇದಕ್ಕೆ ಇವಾಗ ಮಜ್ಜಿಗೆನ ಸೇರಿಸ್ಕೊತಾ ಇದ್ದೀನಿ. ಒಂದು ಲೋಟ ಮಜ್ಜಿಗೆ ತೊಗೊಂಡಿದ್ದೀನಿ, ಮಜ್ಜಿಗೆನ ಹಾಕ್ಕೊಂಡ್ಬಿಡ್ತೀನಿ ಇವಾಗ.
ನೆಕ್ಸ್ಟ್ ಇವಾಗ ಉಪ್ಪನ್ನು ಹಾಕೋತೀನಿ. ಆಮೇಲೆ ಹಾಕೊಳ್ಳೋಣ, ಎಷ್ಟು ಬೇಕಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಮಜ್ಜಿಗೆ ಸಾರು ಚೆನ್ನಾಗಿ ಕುದಿಬೇಕು ಇದು. ಇವಾಗ ಮಜ್ಜಿಗೆ ಸಾರು ರೆಡಿಯಾಗಿದೆ. ಇದು ಜಾಸ್ತಿ ಹೊತ್ತು ತುಂಬ ಹೊತ್ತು ಕುದಿಸ್ಬಾರ್ದು, ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸಿದ್ರೆ ಸಾಕು. ನೋಡಿ ಈ ಥರ ಆಗುತ್ತೆ. ಇದು ಮುದ್ದೆ ಜೊತೆ, ಅನ್ನದ ಜೊತೆ, ಎಲ್ಲದ್ರ ಜೊತೆನೂ ಚೆನ್ನಾಗಿರುತ್ತೆ. ಈಗ ಅನ್ನ ರೆಡಿಯಾಗಿದೆ ನೋಡಿ. ನೋಡಿ ಈ ಥರ ಮಜ್ಜಿಗೆ ಸಾರು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ ಮತ್ತು ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಮುದ್ದೆ ಆಗಲಿ, ಅನ್ನದ ಜೊತೆ ಆಗಲಿ, ಏನು ಯಾವುದ್ರ ಜೊತೆನೂ ಇದು ಚೆನ್ನಾಗಿರುತ್ತೆ ತುಂಬ. ಮತ್ತು ಐದು ನಿಮಿಷದಲ್ಲಿ ನೀವು ಸಾರನ್ನ ರೆಡಿ ಮಾಡ್ಬೋದು. ಅನ್ನಕ್ಕಿಟ್ಟು, ಅನ್ನ ನಾವು ಕುಕ್ಕರ್ಲಿ ಅನ್ನಕ್ಕಿಟ್ಟು ಅದು ಎರಡು ಸಲ ವಿಸಲ್ ಕೂಗೋಷ್ಟರಲ್ಲಿ ನಾವು ಸಾಂಬಾರನ್ನ ರೆಡಿ ಮಾಡಿಬಿಡ್ಬೋದು. ಅಷ್ಟು ಬೇಗ ಕ್ವಿಕ್ಕಾಗಿ ಆಗುತ್ತೆ ಮತ್ತು ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.